ಕಾಂಗ್ರೆಸ್ ಏನು ಪ್ರಣಾಳಿಕೆ ಮೂಲಕ ನುಡಿದಂತೆ ನಡ್ಕೊಂಡಿದೆ, ಅದೇ ನನ್ನ ಸ್ಟ್ರೆಂತು. ನಮಗೆ ದೇಶವನ್ನು ಇವತ್ತು 57ನೇ ಸ್ಥಾನದಾಗ ಇಟ್ಟಿದ್ರಲ್ಲ, ಅದನ್ನೀಗ 130ನೇ ಸ್ಥಾನಕ್ಕೆ ಒಯ್ದಿದ್ದಾರೆ ಇವತ್ತಿನ ದಿನ. ಅವ್ರ ವೈಫಲ್ಯ ನಂದು ಪ್ಲಸ್ಸು, ಇದೇ ನನಗೆ ಅನುಕೂಲ ಆಗೋದು. ತುಕಾರಾಮ್ ಏನಂತೇಳಿ ಕರ್ನಾಟಕಕ್ಕೆ ಗೊತ್ತೈತೆ, ಬಳ್ಳಾರಿಗೆ ಗೊತ್ತಿದೆ.
ಬಳ್ಳಾರಿ ವಿಜಯನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ E Thukaram ಅವರ ಗೆಲುವಿನ ಸಂದೇಶ ನೀಡಲು ಕೂಡ್ಲಿಗಿಯಲ್ಲಿ ಸಂಘಟಿಸಿದ್ದ ಪ್ರಜಾಧ್ವನಿ 2 ಜನಸಮಾವೇಶದಲ್ಲಿ ಸಿದ್ದರಾಮಯ್ಯ ಅವರು ಬಿಜೆಪಿ ವಿರುದ್ಧ ಗುಡುಗಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಭ್ಯರ್ಥಿ ತುಕಾರಾಮ್ ಅವರು ದೇಶದ ಭವಿಷ್ಯಕ್ಕಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವಂತೆ ಕೋರಿದರು. ತಮಗೆ ಮತ ನೀಡುವಂತೆ ಮತದಾರರಲ್ಲಿ ಮನವಿಯನ್ನ ಮಾಡಿದರು. ಈ ಸಮಾವೇಶದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಸಚಿವರಾದ ಜಮೀರ್ ಅಹಮದ್, ರಾಮಲಿಂಗಾರೆಡ್ಡಿ ಸೇರಿ ವಿಜಯನಗರ, ಬಳ್ಳಾರಿ ಜಿಲ್ಲೆಯ ಶಾಸಕರುಗಳು, ಜಿಲ್ಲಾ ಮತ್ತು ತಾಲೂಕು ಹಾಗೂ ಬ್ಲಾಕ್ ಮುಖಂಡರುಗಳು ಉಪಸ್ಥಿತರಿದ್ದರು. E Thukaram ಅವರ ಗೆಲುವಿಗೆ ಎಲ್ಲರೂ ಶಪಥವನ್ನು ತೊಟ್ಟರು.
ಇವರೊಬ್ಬ ಅತ್ಯಂತ ಕ್ರಿಯಾಶೀಲ, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ರಾಜಕಾರಣಿ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕಲ್ವಾ? ಕಳಿಸ್ಕೊಡ್ಬೇಕಲ್ವಾ? ಬಳ್ಳಾರಿ ಅಭಿವೃದ್ಧಿ ಆಗ್ಬೇಕಾದ್ರೆ, ಪಾರ್ಲಿಮೆಂಟ್ನಲ್ಲಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಬೇಕಾದ್ರೆ ಇವರು ಲೋಕಸಭೆಗೆ ಹೋಗ್ಲೇಬೇಕು. sriramulu ಸೋಲ್ಲೇಬೇಕು.
ಚೆನ್ನಾಗಿದೆ, ಜನ ಬದಲಾವಣೆ ಬಯಸಿದ್ದಾರೆ.
ಸರ್, ಮುಖ್ಯವಾಗಿ ಏನು ಅಜೆಂಡಾ ಮೇಲೆ ತಾವು ಒಂದು ಓಟ್ ಕೇಳ್ತಾ ಇದ್ದೀರಿ ಸರ್?
ಈ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ಕಾಂಗ್ರೆಸ್ ಏನು ಪ್ರಣಾಳಿಕೆ ಮೂಲಕ ನುಡಿದಂತೆ ನಡ್ಕೊಂಡಿದೆ, ಅದೇ ನನ್ನ ಸ್ಟ್ರೆಂತು. ಇವತ್ತೇನು ನಮಗೆ ದೇಶವನ್ನು ಇವತ್ತು 57ನೇ ಸ್ಥಾನದಾಗ ಇಟ್ಟಿದ್ರಲ್ಲ, ಅದನ್ನೀಗ 130ನೇ ಸ್ಥಾನಕ್ಕೆ ಒಯ್ದಿದ್ದಾರೆ ಇವತ್ತಿನ ದಿನ.
ಹ್ಞೂ.
ಅವ್ರ ವೈಫಲ್ಯ ನಂದು ಪ್ಲಸ್ಸು, ಇದೇ ನನಗೆ ಅನುಕೂಲ ಆಗೋದು.
ತುಕಾರಾಮ್ ಸರ್ದು ಸ್ಟ್ರೆಂತ್ ಏನು ಸರ್?
ತುಕಾರಾಮ್ದು ಸ್ಟ್ರೆಂತ್ ಕಾಂಗ್ರೆಸ್ ಸ್ಟ್ರೆಂತು,
ಹಾಂ, ಓಕೆ.
ಕಾಂಗ್ರೆಸ್ಸೇ ಸ್ಟ್ರೆಂತು ತುಕಾರಾಮ್ಗೆ.
ಹ್ಞೂ
ಕಾಂಗ್ರೆಸ್ಸು ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು, ಯೋಜನೆಗಳೇ ನನ್ನ ಸ್ಟ್ರೆಂತು.
ಹ್ಞೂ. ಈ 5 ಯೋಜನೆಗಳು ಕೆಲವು ಕಡೆ ತಲುಪಿಲ್ಲ ಅಂತ ಒಂದು ಆರೋಪ ಇದೆ ಸರ್. 100% ರೀಚ್ ಆಗಿಲ್ಲ.
ಎಲ್ಲದೂ ಈಗ ಬಿಗಿನಿಂಗಲ್ಲಿ ಇದ್ದೇ ಇರ್ತೈತಿ ಎಲ್ಲದು ಕೂಡ, ಆಮೇಲೆ ಸರಿಯಾಗುತ್ತೆ ಎಲ್ಲದು ಕೂಡ.
ಹೌದು. ಓಕೆ. ಬಳ್ಳಾರಿಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಕೊಡುಗೆಗಳು ಏನೇನು ಸರ್?
ಬಳ್ಳಾರಿ ಪವರ್ ಪ್ಲ್ಯಾಂಟ್ ಕೊಟ್ಟಿದ್ದೀವಿ, ಜಿಂದಾಲ್ ಅಂತ ಕಂಪ್ನಿ ಕೊಟ್ಟಿದ್ದೀವಿ, ಕುಡತ್ನಿ ಹತ್ರ ಇವತ್ತು ಇಂಡಸ್ಟ್ರಿಯಲ್ ಪಾರ್ಕ್ ಮಾಡಿದ್ದೀವಿ ಎಲ್ಲ ಕಂಪ್ಲೀಟಾಗಿ.
ಆಮೇಲೆ NMDC ಅಂತ ಕಂಪ್ನಿ ಕೊಟ್ಟಿದೆ ಕಾಂಗ್ರೆಸ್ಸು. ಇದೆಲ್ಲ ಔದ್ಯೋಗೀಕರಣಕ್ಕೆ ಕೊಟ್ಟಿದೆ, ಕಾಲೇಜುಗಳು ಮಾಡ್ತಿದ್ದಾರೆ, ನೀರಾವರಿ ಕಾರ್ಯಕ್ರಮಗಳು ಮಾಡಿದ್ದಾರೆ. ಸೋನಿಯಾ ಗಾಂಧಿ ಮೇಡಮ್ ಅವ್ರ ಪ್ಯಾಕೇಜ್, ಹೆಲ್ತು, ಎಜುಕೇಷನ್, ಇನ್ಫ್ರಾಸ್ಟ್ರಕ್ಚರು ಧೈರ್ಯವಾಗಿ ಹೇಳ್ತಿದ್ದೀವಲ್ರಿ ನಾವು. ಅವ್ರಿಗೆ ಹೇಳಂತ ಹೇಳ್ರಿ ಧೈರ್ಯವಾಗಿ, 10 ವರ್ಷದಾಗ ಏನು ಕೊಟ್ಟಿದ್ದಾರೆ ಅಂತೇಳಿ.
ಹ್ಞೂ ಸರ್, ನಿನ್ನೆ ತಾನೇ ಮೋದಿಯವರು ಬಂದೋಗಿದ್ದಾರೆ, ಅದ್ರದ್ದು ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಏನಾದರೂ ಅವರು ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡಿದ್ರ?
ಹ್ಞೂ
ಮ್ಯಾನಿಫೆಸ್ಟೋ ಹೇಳ್ಬೇಕಲ್ಲ, ಅಕೌಂಟಬಿಲಿಟಿ.
ಕರೆಕ್ಟ್. ಹಾಂ,
15 ಲಕ್ಷ ನಾನು ಹೇಳಿದ್ದೆ, ಇವತ್ತಿಷ್ಟು ತಲುಪಿದೆ. 2 ಕೋಟಿ ಉದ್ಯೋಗ ಹೇಳಿದ್ದೆ, ಇಷ್ಟು ಜನಕ್ಕೆ ಕೊಟ್ಟಿದ್ದಾರೆ. ಮೇಕ್ ಇನ್ ಇಂಡಿಯಾದಲ್ಲಿ ಇಷ್ಟು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ, ಇಂಥ ಅಸೆಟ್ಟು ಡೆವಲಪ್ಮೆಂಟ್ ಮಾಡಿದ್ದೀನಿ, ರೈತರದ್ದು ಡಬಲ್ ಆಗಿದೆ. ಆಮೇಲೆ ಇಷ್ಟು ಇಂಡಸ್ಟ್ರಿಗಳು ನಾನು ಇವತ್ತು ಪಬ್ಲಿಕ್ ಅಂಡರ್ಟೇಕಿಂಗ್ ಡೆಲ್ಲಿ ಕಂಪ್ನಿಗಳ್ನ, ಅಂದರೆ ಕೇಂದ್ರ ಸರ್ಕಾರದಿಂದ ಇಷ್ಟು ಕಂಪ್ನಿಗಳು ನಾನು ಓಪನ್ ಮಾಡಿದ್ದೀನಿ, ಇಷ್ಟು ಆರ್ಥಿಕತೆಗೆ ಸಪೋರ್ಟ್ ಮಾಡಿಸಿದ್ದೀನಿ. ಅಕೌಂಟಬಿಲಿಟಿ ಹೇಳಬೇಕು, ಅರ್ಥ ಆಯ್ತಲ್ಲ? ಅದನ್ನು ಬಿಟ್ಕೊಂಡು ಇವರು ಯಾವುದೇ ಒಂದು ಭಾವನಾತ್ಮಕ ವಿಷಯಗಳನ್ನ ಹೇಳೋದು, ಅದು
ಆರ್ಟಿಕಲ್ 370 ತಂದ್ವಿ, ರಾಮ ಮಂದಿರ ಒಂದು ಕಟ್ಟಿದ್ವಿ, ನಾವೇನು ಹೇಳ್ತೀವಿ?
ಆರ್ಟಿಕಲ್ 370 ಕೊಟ್ಟಾರೆ ಯಾರು? ನಮ್ಮೇ ತಾನೇ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಅಗೇನೆಸ್ಟ್ ಮಾಡಿದರು ಅವರು, LK Advani ಅವರು.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಹೇಳ್ಬೇಕಲ್ಲ. ಮೀಸಲಾತಿಗೆ ಅಗೇನೆಸ್ಟ್ ಮಾಡಿದರು ರಾಮನಾಥ್ ಜೋಯಿಸ್ ಅವರು. ಇವೆಲ್ಲ ರೆಕಾರ್ಡ್ಸ್ ನಾನು ಹೇಳ್ತಿರೋದು, Records on the records ಇದ್ದಾವೆಲ್ಲವು.
okay.
ಪ್ರಧಾನಮಂತ್ರಿಗಳ 10 ವರ್ಷದಲ್ಲಿ ಅಚ್ಚೇ ದಿನ ಅಂತ ಅಚ್ಚೇ ದಿನ ಅಕೌಂಟಬಿಲಿಟಿ ಹೇಳಬೇಕು.
ಸರ್, ಸಂಡೂರು ಎಸ್ಪೆಷಲಿ ಶಿಕ್ಷಣ ಮತ್ತು ಬಸ್ ವ್ಯವಸ್ಥೆ ಸರಿ ಇಲ್ಲ ಅಂತಿದ್ದಾರೆ. ಸೊ ಅದ್ರ ಬಗ್ಗೆ ತಾವೇನು ಬಸ್ಸು ಹಾಗೂ ಶಿಕ್ಷಣ ವ್ಯವಸ್ಥೆ, ಬಸ್ ವ್ಯವಸ್ಥೆ ಇರ್ಬೋದು, ಕೆಲವು ಇನ್ನೂ ಫೆಸಿಲಿಟಿ ಸಿಗ್ತಿಲ್ಲ, ಚಾಲಕರು ಕೊರತೆ ಇದೆ ಅಂತ ಕೇಳಿ ಬರ್ತಿದೆ.
ಏನ ಚಾಲಕರು ಎಕ್ಸಸ್ ಇದ್ದಾರೆ ನನ್ನಲ್ಲಿ, ಬಸ್ಸು ಎಕ್ಸಸ್ ಇದ್ದಾವೆ. ಅದು ಯಾರು ಹೇಳಿದಾರೋ ವಿಡಿಯೋ ತೋರ್ಸ್ರಿ ನನಗೆ, ವಿಡಿಯೋ ತೋರಿಸ್ರಿ ಯಾರು ಹೇಳಿದ್ದಾರೆ ಅಂತೇಳಿ.
ಅದೇ ಸರ್. ಹಾಗೂ
ಯಾರೋ ನೋಡಿ, ಸುಮ್ಮನೆ ಯಾರೋ ಒಬ್ಬರು ಹೇಳಬೇಕು. ಈ ಜಗತ್ತಿನಾಗ ಬಸವಣ್ಣಗೆ ಬಿಟ್ಟಿಲ್ಲ, ರಾಮನಿಗೆ ಬಿಟ್ಟಿಲ್ಲ, ಯಾರಿಗೂ ಬಿಟ್ಟಿಲ್ಲ.
ಹೌದು,
ಅರ್ಥ ಆಯ್ತಾ ಇಲ್ಲ? ಮೊಹಮ್ಮದ್ ಪೈಗಂಬರ್ಗೂ ಬಿಟ್ಟಿಲ್ಲ ಈಗಿನ ಜಗತ್ತಿನಾಗ. ನನ್ನ ಹೃದಯಕ್ಕೆ ಏನು ಅನ್ಸತ್ತೆ ನಾನು ಕೆಲಸ ಮಾಡಿದ್ದೀನಿ ಅಷ್ಟೇ.
ಜನಾರ್ದನ್ ರೆಡ್ಡಿ ಅವರು ನಿಮ್ಮ ಮೇಲೆ ನೇರ ಆರೋಪ ಮಾಡ್ತಾರೆ, ಅಕ್ರಮ ಗಣಿಗಾರಿಕೆಯಲ್ಲಿ ತುಕಾರಾಮ್ ಅವ್ರ ಪಾಲಿದೆ ಅಂತ ಹೇಳ್ತಿದ್ದಾರೆ.
ಸಾಕ್ಷಿ ತೋರ್ಸಂತ ಹೇಳ್ರಿ,
ಹ್ಞೂ
ಸಾಕ್ಷಿ ತೋರ್ಸಂತ ಹೇಳ್ರಿ. ಆತೇನಿದ್ರೆ ಯಾರು ಮಾಡಿದ್ದಾರೆ ಏನಿದ್ದಾರೆ ಅಂತ ಜಗತ್ತಿಗೆ ಗೊತ್ತೈತೆ.
ಓಕೆ,
ನಾನೆಲ್ಲ ಜಾಸ್ತಿ ನಿಮ್ಮ ಮುಂದೆ ಹೇಳೋಕ್ಕೂ ಹೋಗೋದಲ್ಲ ಅದನ್ನೆಲ್ಲ. ತುಕಾರಾಮ್ ಏನಂತೇಳಿ ಕರ್ನಾಟಕಕ್ಕೆ ಗೊತ್ತೈತೆ, ಬಳ್ಳಾರಿಗೆ ಗೊತ್ತಿದೆ. ಅರ್ಥ ಆಯ್ತಾ ಇಲ್ಲ? ಅದನ್ನೇ ಅಸೆಂಬ್ಲಿಯಾಗ ಮಾತಾಡಿದ್ನಲ್ಲ ಅವ್ರು, ಹಣೆ ಬರ ಅವಾಗಲೇ ಹೇಳ್ಬೋದಾಗಿತ್ತಲ್ಲ. ಬೆಳಗಾಂ ಅಸೆಂಬ್ಲಿಯಾಗ ಮಾತಾಡಲಿಲ್ಲೇನ್ರಿ ನಾನು?
ಹೌದು ಸರ್,
ಕರೆಕ್ಟ್ ಕರೆಕ್ಟ್,
ಎಳೆ ಎಳೆಯಾಗಿ ಬಿಚ್ಚಿ ಹೇಳಿದ್ದೀನಿ ನಾನೆಲ್ಲ ಅದು.
ಹೌದು,
ಎಲ್ಲಿ ಎಷ್ಟು ಬೆಳಿಕೇರಿಗೆ ಹೋಯ್ತು, ಎಷ್ಟು ಆಂಧ್ರ ಪರ್ಮಿಟ್ಗಳು ಹೋಗಿದೆ ಎಲ್ಲ ಹೇಳಿದ್ದೀನಲ್ಲ.
ನಿಜ.
ಉತ್ತರ ಕೊಡಬೇಕಾಗಿತ್ತಲ್ಲ ಮತ್ತು ಅಸೆಂಬ್ಲಿಗೆ.
ಹ್ಞೂ
ಅಸೆಂಬ್ಲಿಗಿನ್ನ ದೊಡ್ಡದು ಯಾವುದೂ ಇಲ್ಲಲ್ಲ. ಮತ್ತು ಸುಮ್ಮನೆ ಅಂತ ಬೇಸ್ಲೆಸ್ ಆರೋಪ ಮಾಡಬಾರ್ದು ಅವ್ರಿಗೆಲ್ಲ.
ಒಬ್ರು ಕರಪ್ಟ್ನ ಮತ್ತೆ
ನೋಡಿ, ಪೊಲಿಟಿಕಲ್ ಕಲ್ಚರ್ ಇಲ್ಲ ನಮಗೆ, ಒಂದು ಪೊಲಿಟಿಕಲ್ ಕಲ್ಚರ್ ಇದೆ. ಜನಕ್ಕೆ ಸಂದೇಶ ಕೊಡೋಂಥ ವಿಷಯ ಮಾತಾಡ್ರಿ, ಅರ್ಥ ಆಯ್ತಾ ಇಲ್ಲ? ಹಾಂ
ಒಬ್ರು ಕರಪ್ಷನ್ನ ಮತ್ತೆ BJPಗೆ ತೊಗೊಂಡ್ರೆ ಇದು ಏನು ಮೆಸೇಜ್ ಕೊಡ್ತಾರೆ ಸರ್?
ಹಾಂ
ಒಬ್ರು ಕರಪ್ಷನ್ ಆಗಿದ್ದ ಜನಾರ್ದನ್ ರೆಡ್ಡಿನ ಮತ್ತೆ BJPಗೆ ತೊಗೊಂಡ್ರು
BJP ಸೇರ್ಪಡೆ ಆಗಿದ್ದಾರೆ ಮತ್ತೆ.
ಅದೇ ವಾಷಿಂಗ್ ಮಿಷಿನ್ ಅಂತ ಹೇಳಿದ್ವಲ್ಲ ನಾವೆಲ್ಲರೂ ಕೂಡ.
ಹಾಂ ಹಾಂ
ಫಸ್ಟು ಅವರೆಲ್ಲ ಶುದ್ಧ ಇರ್ತಾರೆ, ಯಾವಾಗ ತಗೊಂಡ್ ಕೂಡಲೇ ಅವರು ನಿರ್ಮಾ ಸೋಪ್ ಇದ್ದಂಗೆ ಅವರು, ನಿರ್ಮಾ ಪೌಡ್ರು.
ನಿಮ್ಮದೇ ಕ್ಷೇತ್ರದ ಸಂಡೂರಿಂದ ಎಷ್ಟು ಒಂದು ಲೀಡ್ ಬರ್ಬೋದು ಸರ್?
ನೋಡಿ, ನಾನು ಜನಕ್ಕೆ ಬಿಟ್ಬಿಡ್ತೀನಿ ಅದನ್ನೆಲ್ಲ.
Okay,
ನನಗೆ ಪಕ್ಷ ಇವತ್ತು ಕ್ಯಾಂಡಿಡೇಟ್ ಮಾಡಿದೆ, ಎಲ್ಲರೂ ಅವ್ರ ಪಾಲಿಗೆ ನನ್ನ ಹಾಕಿದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ.
correct sir. Okay sir.
ನಾನು ಸಂವಿಧಾನದ ವ್ಯವಸ್ಥೆಗೆ ಹೋಗೋಣ ನಾನೆಲ್ಲ.
ನಿಮ್ಮದೇ ಆದ ಒಂದು ಪ್ರಣಾಳಿಕೆ ಬಳ್ಳಾರಿಗೆ ಏನಿದೆ ಸರ್?
ನಾನು ಕೇಂದ್ರ ಸರ್ಕಾರದ ನೋಡ್ರಿ, railway programmes, road programmes, health, education ಇಂಥವನ್ನೆಲ್ಲ ಏನೇನು ಕೇಂದ್ರ ಸರ್ಕಾರದಿಂದ ಬರೋವಿದ್ದಾವೆ, ರಾಜ್ಯ ಸರ್ಕಾರದ ಜೊತೆ ಕೆಲಸ ಮಾಡೋವಿದ್ದಾವೆ, ಮುಂದಿನ ದಿನಗಳಲ್ಲಿ ಅದು ಮಾಡ್ತೀನಿ ನಾನು. ರಾಜ್ಯಕ್ಕೂ ಅನ್ಯಾಯ ಆದರೆ ನಾನು ಮಾತಾಡ್ತೀನಿ. ಈ ಬರ ಪರಿಹಾರದ್ದು ಸುಪ್ರೀಂ ಕೋರ್ಟಿಗೆ ಹೋಗೋ ತಗೋ ಹಣೆ ಬರ ಬಂತು ನಮ್ದು ಎಲ್ಲದು ಕೂಡ ಈ ಪರಿಸ್ಥಿತಿಗೆ ಬಂದಿದೆ. ಇತಿಹಾಸ ಪುಟದಲ್ಲಿ ಯಾವುದೂ ಇಂಥದ್ದು ಆಗಿರಲಿಲ್ಲ. ಇಂಥವನ್ನೆಲ್ಲ ನಾನು ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತೋ ಕೆಲಸ ಮಾಡ್ತೀನಿ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ನಾನು ನಿಂತಿದ್ದೀನಿ. ತಮ್ಮ ಮೂಲಕ ಎಲ್ಲರಿಗೂ ಮನವಿ ಮಾಡ್ತಾಯಿದ್ದೀನಿ, ದಯಮಾಡಿ ಒಂದು ದೇಶದ ಭವಿಷ್ಯಕ್ಕೋಸ್ಕರ, ಸಂವಿಧಾನದ ಅಳಿವುಳಿಗೋಸ್ಕರ ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕಂತೇಳಿ ತಮ್ಮ ಮೂಲಕ ಮನವಿ ಮಾಡ್ತೇನೆ. ನಮಸ್ಕಾರ.